ಅಬ್ಬಾ, ಇಷ್ಟೊತ್ತಿಗೆ ಮನೆಗೆ ಬಂದ್ರ? ನಾನು ಅವಾಗಿಂದ ನಿಮ್ಮನ್ನೇ ಕಾಯ್ತಾ ಇದ್ದೆ ಗೊತ್ತಾ?
ಯಾಕಾದ್ಯಾ?
ಇವತ್ತು ಪಾನಿಪುರಿ ತಿನ್ಬೇಕಂತ ತುಂಬ ಆಸೆ ಆಗ್ತಿದೆ ಕಣ್ರಿ, ಅದಕ್ಕೆ ನೀವು ಬರೋದನ್ನೇ ಕಾತ್ಕೊಂಡಿದ್ದೆ.
ಅತ್ತಿಗೆ ಇಲ್ವಾ? ಅತ್ತಿಗೆ ನೀನು ಹೋಗ್ಬೋದಿತ್ತಲ್ಲ.
ರೀ, ಎಲ್ಲರಿಗೂ ಗಂಡನ ಜೊತೆ ಆಚೆ ಹೋಗಿ ತಿನ್ಬೇಕಂತ ಇರುತ್ತೆ, ಅದನ್ನ ನಿಮ್ಗೆ ಹೇಳಿದ್ರೆ ಅತ್ತಿಗೆ ಜೊತೆಗೆ ಹೋಗಿ ಅಂತ ಹೇಳ್ತಿದ್ದೀರಾ? ಕರ್ಕೊಂಡು ಹೋಗ್ತೀರೋ ಇಲ್ವೋ? ಕರ್ಕೊಂಡು ಹೋಗೋದಾದ್ರೆ ಕರ್ಕೊಂಡೋಗಿ, ಇಲ್ಲಾಂದರೆ ಬೇಡ ಬಿಡಿ.
ಅಮ್ಮ ತಾಯಿ, ನಿಂಗೊಂದು ದೊಡ್ಡ ನಮಸ್ಕಾರ. ಸರಿ ಬಾ ಹೋಗೋಣ. ಮತ್ತೆ ಇದಕ್ಕೆ ಒಂದು ದೊಡ್ಡ ರಾಧಾಂತ ಮಾಡ್ತೀಯ. ದಿನಾ ನನಗೆ ಮೊದಲೇ ನಿನ್ನ ಹತ್ರ ತಲೆನೋವು, ಇನ್ನು ಇದಕ್ಕೆ ಬೇರೆ ತಲೆನೋವು ತಂದ್ಕೊಳ್ಳ ನಾನು? ಬೇಡ ಬಾ ಹೋಗೋಣ.
ಹಾಂ, ಹಾಗೆ ಬನ್ನಿ ಮತ್ತೆ ದಾರಿಗೆ. ಬೇಗ ನಡೀರಿ, ಆಮೇಲೆ ಸ್ನ್ಯಾಕ್ಸ್ ತಿಂದು ಬಂದು ಊಟ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇಗ ಸ್ನ್ಯಾಕ್ಸ್ ತಿಂದರೆ ಬಂದು ಊಟ ಮಾಡ್ಬೋದು.
ಅದೇನು ಹುಚ್ಚೇನೋ ಹೊರ್ಗಡೆ ತಿನ್ನೋದು, ಯಾವಾಗ ನೋಡಿದರೂ ಚಾಟ್ಸ್ ತಿಂತಿರ್ತೀಯ ಹೊರ್ಗಡೆ ಹೋಗಿ. ಬೇಡ ಕಣೆ ಬೇಡ ಕಣೆ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿದ್ರು ವಾರಕ್ಕೆ ಮೂರು ಸರಿ ಗೋಬಿ ತಿಂತೀಯಾ, ವಾರದಾಗ ನಾಲ್ಕು ಸರಿ ಪಾನಿಪುರಿ ಮಸಾಲೆ ಪುರಿ ಅಂತ ಹೋಗ್ತೀಯಾ. ಅದು ಯಾವಾಗ ಮನೆ ಊಟ ನೀನು ನೆಟ್ಟಗೆ ಅಚ್ಚುಕಟ್ಟಾಗಿ ಮಾಡೋದು?
ಇದೇನದು ಈಗ ಹೇಳ್ತೀಯಾ? ನಾನು ಚಾಟ್ಸ್ ತಿನ್ನೋದೂ ತಪ್ಪೇನಾ? ಆ ಥರ ಮಾತಾಡ್ತಿದ್ಯಾ?
ತಿನ್ನೋದು ತಪ್ಪಂತ ಹೇಳ್ತಿಲ್ಲ ಕಣೆ, ಇದರಲ್ಲಿ ಜಾಸ್ತಿ ಕೆಮಿಕಲ್ ಫುಡ್ ಹಾಕಿರ್ತಾರೆ. ಕಲರ್ಗೋಸ್ಕರನೋ ಇಲ್ಲಾಂದರೆ ಟೇಸ್ಟಿಂಗೋಸ್ಕರನೋ, ಆ ಸಾಸಲ್ಲಿ ಅವು ಇವು ಅವೆಲ್ಲ ಪ್ರಿಸರ್ವೇಟಿವ್ಸ್ ಮಾಡಬೇಕಂದ್ರೆ ಕೆಮಿಕಲ್ ಆ್ಯಡ್ ಮಾಡಲೇಬೇಕು. ಆದ್ದರಿಂದ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳ್ದೆ. ಯಾವಾಗೋ ಹದಿನೈದು ದಿನಕ್ಕೋ ತಿಂಗಳಿಗೋ ಒಂದು ಸರಿ ಯಾವುದಾದ್ರೂ ಒಂದು ತಿಂತಾರಪ್ಪ. ನೀನು ವಾರಕ್ಕೆ ಮೂರು ಸರಿ ಅದೇ ನಾಲ್ಕು ಸರಿ ತಿಂತಾ ಇರ್ತೀಯ. ಒಂದಿನ ಗೋಬಿ ಅಂತ ಹೋಗ್ತೀಯ, ಒಂದಿನ ಪಾನಿಪುರಿ ಅಂತ ಹೋಗ್ತೀಯ, ಒಂದಿನ ಮಸಾಲೆ ಪುರಿ ಅಂತ ಹೋಗ್ತೀಯ, ಒಂದಿನ ಗೋಲ್ಗಪ್ಪ ಅಂತ ಹೋಗ್ತೀಯ, ಒಂದಿನ ಕಬಾಬ್ ತಿನ್ನೋಣ ಅಂತ ಹೋಗ್ತೀಯ. ಇವೆಲ್ಲ ಏನು ಆರೋಗ್ಯಕ್ಕೆ ಒಳ್ಳೇದು ಅಂದ್ಕೊಂಡಾ? ದಿನಾ ಒಂದೊಂದು ನೆಪ ಮಾಡ್ಕೊಂಡು ವಾರದಾಗ ಆರು ದಿನ ಅವೇ ತಿಂತಿರ್ತೀಯಪ್ಪ.
ಅಂದರೆ ನೀವು ನಾನು ತಿನ್ನೋದಕ್ಕೆ ದೃಷ್ಟಿ ಇಡ್ತಿದ್ದೀರಾ? ನಾನೇನು ಆ ಥರ ತಿಂಡಿ ಬೋಕಿ ಅಲ್ಲ, ಚಾಟ್ಸ್ ಅಂದರೆ ಇಷ್ಟ, ಸ್ವಲ್ಪ ಜಾಸ್ತಿನೇ ಇಷ್ಟ, ಅದಕ್ಕೆ ತಿನ್ನಕ್ಕೆ ಕೇಳ್ತೀನಪ್ಪ. ನೀವು ಅದನ್ನು ಕೊಡ್ಸಲ್ಲ ಅಂತೀರಾ?
ಕೊಡ್ಸಲ್ಲ ಅಂತ ಹೇಳಿಲ್ಲ ಕಣೆ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ದೆ ಅಷ್ಟೇ.
ಸರಿ ಬಿಡಿ, ಈಗೇನು ಕರ್ಕೊಂಡು ಹೋಗ್ತೀರೋ ಇಲ್ವೋ?
ಕರ್ಕೊಂಡು ಹೋಗಲಿಲ್ಲ ಅಂದರೆ ನೀನು ಬಿಡಬೇಕಲ್ಲ. ಆರೋಗ್ಯ ಏನಾದರೂ ಆಗಲಿ, ವಾರಕ್ಕೆ ಮೂರು ನಾಲ್ಕು ಸರಿ ತಿನ್ನೋದಂತೂ ಬೇಕು ನಿನಗೆ. ನಡಿ. ಏನು ಬೇಕು ಮೇಡಮ್?
ಗೋಬಿ ಕೊಡೋಣ ಪ್ಲೇಟು. ನಿಮ್ಗೇನು ಬೇಕ್ರಿ?
ನನಗೇನು ಬೇಡ, ನಿನಗೆ ಎಷ್ಟು ಬೇಕೋ ಅಷ್ಟನ್ನು ಮೆಕ್ಕು.
ಏನ್ರಿ ನೀವು ಹೊರಗೆ ಬಂದ್ರೂ ಹೀಗೆ ಮಾತಾಡ್ತೀರಾ?
ಏ, ನನಗೆ ಹೊಟ್ಟೆ ಹಸ್ತಿಲ್ಲ, ತಿನ್ಬೇಕಂತನೂ ಅನ್ನಿಸ್ತಿಲ್ಲ. ನಿನ್ಗೇನು ಬೇಕೋ ಅದನ್ನು ತಿನ್ನು.
ಸರಿ ಬಿಡಿ.
ಅಣ್ಣ, ಒಂದು ಗೋಬಿ ಕೊಡೋಣ. ತಗೊಳ್ಳಿ ಮೇಡಮ್.
ಆ ಗೋಬಿ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ರೀ, ಟೇಸ್ಟಿಯಾಗಿರ್ಬೇಕನ್ಸುತ್ತೆ. ತಗೊಳ್ಳಿ, ನೀವೊಂದು ಸ್ವಲ್ಪ ತಿಂದು ನೋಡಿ ನೋಡ್ರಿ.
ನೋಡೆ, ನನಗದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ, ನೀನು ಸುಮ್ಮನೆ ತಿನ್ನು.
ಅಯ್ಯೋ ಬಿಡಿ, ಕೆಲವೊಂದು ತಿನ್ನಕ್ಕೆ ಕೆಲವೊಬ್ರಿಗೆ ಅದೃಷ್ಟ ಇರಬೇಕು.
ಹಾಂ, ನನಗೆ ಅದೃಷ್ಟ ಏನು ಬೇಡ, ನೀನೇ ತಿನ್ನು.
ಓ, ಅವಾಗ ನಿಮ್ಮ ತಮ್ಮನೂ ತಮ್ಮನ ಹೆಂಡತಿ ಬಂದಿದ್ದಂಗಿದ್ದಾರೆ. ಹ್ಞೂ, ಎಲ್ಲದಕ್ಕೂ ಫಸ್ಟ್ ಇರ್ತಾರಪ್ಪ.
ಆಯ್ತು ಕಣೋ, ನೀವು ಬರ್ತೀರಾ ಅಂದಿದ್ರೆ ಜೊತೆಗೆ ಬರ್ತಿದ್ವಲ್ಲೋ. ನನಗೆ ಗೊತ್ತಿಲ್ಲ ಕಣೋ ನೀವು ಬಂದಿರೋ ವಿಚಾರ. ಹೌದಾ, ನೀನು ಬರ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ ಕಣೋ. ಅಯ್ಯೋ, ನಾನೆಲ್ಲಿ ತಿಂತೀನೋ, ನಿಮ್ಮ ಅತ್ತಿಗೆ ಬಿಡಬೇಕಲ್ಲ. ನಾನು ಅಲ್ಗೂ ಹೇಳ್ದೆ ಹ್ಞೂ ಆದ್ಯನ ಜೊತೆಗೆ ಹೋಗು ಅಂತ. ನಾನು ಹೇಳ್ದೆ ಆದ್ಯಂಗೆ ಅತ್ತಿಗೆ ಜೊತೆ ಹೋಗು ಅಂತ, ಆದರೆ ಕೇಳಲೇ ಇಲ್ಲ. ಇವರಿಬ್ಬರು ಒಬ್ರಿಗೊಬ್ರು ಮಾತಾಡ್ಕೊಂಡಿಲ್ಲ ಅನಿಸುತ್ತೆ. ಮಾತಾಡ್ಕೊಂಡಿದ್ರೆ ನಾವು ಬರೋ ಇದೇ ಇರ್ತಿರ್ಲಿಲ್ಲ.
ಇವರೊಬ್ರು ಹೆಂಡ್ತಿನ ಆಚೆ ಕರ್ಕೊಂಬರೋಕ್ಕೂ ಬರೀ ಅಣ್ಣ ತಮ್ಮಗಳ್ದು ಬರೀ ಇದೇ ಸೆಂಟಿಮೆಂಟ್.
ನಿನ್ಗೇನು ಬೇಕೋ ತಗೊಂಡು ತಿನ್ನೇ.
ಯಾಕೆ ನೀವು ತಿನ್ನಲ್ವಾ?
ನಿಂಗೇನು ಬೇಡ ಕಣೆ, ನಿಂಗೇನು ಬೇಕೋ ತಿನ್ನು.
ಹಾಂ, ಒಂದು ಪಾನಿಪುರಿ ಕೊಡೋಣ, ಅದು ತಿಂದಾದ್ಮೇಲೆ ಹೇಳ್ತೀನಿ.
ಹಾಂ ಸರಿ ಅಕ್ಕ, ತಗೊಳ್ಳಿ ಅಕ್ಕರೆ.
ನೀನು ತಿನ್ನು ಅದು.
ನನಗೆ ಬೇಡ ಅಮ್ಮು, ನೀನು ತಿನ್ನು ಸುಮ್ಮನೆ.
ಸರಿ ಬಿಡಿ, ಇದಾದ್ಮೇಲೆ ಒಂದು ಮಸಾಲೆ ಪುರಿ ಹೇಳಿರಿ.
ಸರಿ ಸರಿ, ಫಸ್ಟ್ ಅದನ್ನು ತಿನ್ನು, ಆಮೇಲೆ ಹೇಳ್ತೀನಿ.
ರೀ, ನನ್ಗಂದ್ರೆ ಇಷ್ಟ ಗೊತ್ತು ತಾನೇ ಇದೆಲ್ಲನೂ. ನಾನು ಇದಾದ್ಮೇಲೆ ಮಸಾಲೆ ಪುರಿನೂ ತಿಂತೀನಿ. ಅಣ್ಣ, ಒಂದು ಮಸಾಲೆ ಪುರಿ ರೆಡಿ ಮಾಡಿ, ಇದಾದ್ಮೇಲೆ ಕೇಳ್ತೀನಿ.
ಹಾಂ ಸರಿ ಅಮ್ಮ. ಮಸಾಲೆ ಪುರಿನೂ ರೆಡಿಯಾಗಿದೆ, ತಗೊಳ್ಳಿ.
ಹ್ಞೂ ಹ್ಞೂ ಇಸ್ಕೊಳ್ರಿ, ಅದನ್ನು ಇಸ್ಕೊಳ್ರಿ.
ಅದೇನು ಇಷ್ಟನೋ ಏನು ಕತೆಯೋ, ಒಂದಾದ್ಮೇಲಾದರೂ ಒಂದು ತಿನ್ನಂಗಿಲ್ಲ.
ಓ, ಹೊಟ್ಟೆ ಬಾಕಿ. ಮಸಾಲೆ ಪುರಿನೂ ತಗೊಂಡಾಳೆ, ಪಾನಿಪುರಿನೂ ತಗೊಂಡಾಳೆ. ಹ್ಞೂ.
ಓ ಅದ್ವೈತ್ ಅದ್ವಿಕ್, ಏನಪ್ಪ ನೀವಿಲ್ಲಿ? ಅದು ಸರ್, ನಮ್ಮ ಮಿಸ್ಸಸ್ಸು ಪಾನಿಪುರಿ ತಿಂತೀನಿ ಅಂದರು, ಅದಕ್ಕೆ ಕರ್ಕೊಂಬಂದಿದ್ದೆ. ನಾನು ಅಷ್ಟೇ ಸರ್. ಅಲ್ಲಪ್ಪ ಅದ್ವೈತ್ ಅದ್ವಿಕ್, ನೀವು ಟಿ ವಿ ನ್ಯೂಸ್ ನೋಡಲಿಲ್ವಾ? ಏನಾಯಿತು ಸರ್? ಇವೆಲ್ಲ ತಿನ್ನಬಾರ್ದು ಅಂತೇಳಿ ನಮ್ಮ ಕರ್ನಾಟಕ ಗೌರ್ಮೆಂಟು ಬ್ಯಾನ್ ಮಾಡ್ತಾ ಐತಲ್ಲಪ್ಪ. ಯಾಕೆ ಸರ್? ಇದು ಗೊತ್ತಿಲ್ಲೇನಪ್ಪ, ಮೊನ್ನೆ ಕಬಾಬಿಗೆ ಕಲರ್ ಹಾಕಿರೋದನ್ನ ಏನಾದರೂ ಗೊತ್ತಾದರೆ ಅವರಿಗೆ ಏಳು ವರ್ಷ ಜೈಲು, ಹತ್ತು ವರ್ಷ ದಂಡ ಹಾಕ್ಯಾರಲ್ಲಪ್ಪ.
ಅಯ್ಯೋ, ಇವ ಯಾರು ನನ್ನ ಬಿಸ್ನೆಸ್ಸಿಗೆ ಕಲ್ಲಾಕಕ್ಕೆ ಬಂದಾನಲ್ಲ.
ಏನು ಹೇಳ್ತಿದ್ದೀರಾ ಸರ್, ನಾವು ನೋಡಲೇ ಇಲ್ಲಲ್ಲ. ಇದೇನಪ್ಪ, ಯಾವಾಗೂ ಮೂರೊತ್ತು ಮೊಬೈಲ್ ಕೈಯಾಗೆ ಇಟ್ಕೊಂಡಿರ್ತೀರ, ಇಂಥವೆಲ್ಲ ನೋಡಲ್ವೇ? ಇಂಥವೆಲ್ಲ ನೋಡಲ್ಲ ಹೇಳು ನೀವೆಲ್ಲನ. ಎಲ್ಲಿ ನೋಡ್ತೀರಾ ಇಂಥವೆಲ್ಲ? ಆರೋಗ್ಯ ದೃಷ್ಟಿಯಾಗಿರೋವೆಲ್ಲ ನೋಡಲ್ಲ ನೀವೆಲ್ಲ. ಇಲ್ಲ ಸರ್, ನಾವು ಒಂದೆರಡು ದಿನ ಬಿಜಿ ಇದ್ವಿ. ನಾನು ಅಣ್ಣ ತುಂಬ ಮೊಬೈಲಲ್ಲಿ ಈ ಸೋಷಿಯಲ್ ಮೀಡಿಯಾ ಎಲ್ಲ ಓಪನ್ ಮಾಡಿಲ್ಲ ಸರ್.
ಇದೇನಿದು, ಇಷ್ಟಪಟ್ಟು ಗೋಬಿ ಮಸಾಲೆ ಪುರಿ ಎಲ್ಲ ತಿನ್ನೋಣ ಅಂತ ಬಂದರೆ ಇವಯ್ಯ ಏನೇನೋ ಹೇಳ್ತಾ ಇತ್ತಲ್ಲ. ನಾನು ಅಷ್ಟೇ ಕಣೆ ಆದ್ಯ, ಅದಕ್ಕಂತ ಎರಡೆರಡು ಪ್ಲೇಟ್ ಆರ್ಡ್ರ್ ಹಾಕಿದ್ದೀನಿ.
ಹೌದಾ, ಹಂಗಾದ್ರೆ ನೀವು ಊರಾಗಿರ್ಲಿಲ್ವಾ? ಇಲ್ಲ ಸರ್. ಕಬಾಬಿಗಾಗಲಿ ಗೋಬಿಗಾಗಲಿ ಅದ್ರೊಳಗೆ ಯೂಸ್ ಮಾಡ್ತಾರಲ್ಲ ಕಲರು, ಅಟ್ರಾಕ್ಟಿವ್ ಆಗಿರಲಿ ಅಂತೇಳಿ ಆ ಕಲರಾಗೆ ಕ್ಯಾನ್ಸರ್ ಕಾರಕ ರೋಗಾಣುಗಳು ಇದಾವಂತೆ. ಅವನ್ನ ಕಂಟಿನ್ಯೂಸ್ ಆಗಿ ತಿಂದರೆ ಕ್ಯಾನ್ಸರ್ಸ್ ಕ್ಯಾನ್ಸರ್ ಬರೋ ಚಾನ್ಸಸ್ ಐತಂತಪ್ಪ. ಅದಕ್ಕೆ ನಮ್ಮ ಕರ್ನಾಟಕ ಗೌರ್ಮೆಂಟು ಇದನ್ನು ಬ್ಯಾನ್ ಮಾಡೈತೆ.
ಅಯ್ಯೋ ಶಿವನೇ, ಹೌದೇ?
ಹೌದಾ ಸರ್? ಹೌದಪ್ಪ, ಇದಕ್ಕೆಲ್ಲ ಕಬಾಬು ಈ ಗೋಬಿ ಮಂಚೂರಿಗೆಲ್ಲ ಕಲರ್ ಹಾಕ್ತಾರಲ್ಲ, ಅದ್ರಾಗೆಲ್ಲ ಕೆಮಿಕಲ್ ಯೂಸ್ ಮಾಡ್ತಾರಂತೆ. ಆ ಕೆಮಿಕಲ್ ತಿಂಬೋದ್ರಿಂದನ ನಮಗೆ ಕ್ಯಾನ್ಸರ್ ಬರುತ್ತಂತೆ. ಮತ್ತು ಇವೆಲ್ಲ ಸಾಸು, ಈ ಪಾನಿಪುರಿ, ಗೋ ಪಾ ಮಸಾಲೆ ಪುರಿ, ಇವು ಯಾತ್ಯಾತ್ರವ ಗೋಲ್ಗಪ್ಪ ಇವೆಲ್ಲ ತಿಂತಾರಲ್ಲ, ಚಾಟ್ಸು ಬೇಲ್ಪುರಿ, ಅದಕ್ಕೆಲ್ಲನ ಅವರು ಸಾಸ್ ಹಾಕೋದು, ಅವು ಇನ್ನೂ ಯಾತ್ಯಾತ್ರವೋ ಎಲ್ಲನ ಹಾಕ್ಯಂತಾರಲ್ಲ, ಓಸು ನಮಗೆ ಗೊತ್ತಿಲ್ಲಪ್ಪ, ನಾವೆಂದೂ ತಿಂದಿಲ್ಲ. ಅದ್ರಾಗೆಲ್ಲನ ಅವನ್ನ ಪ್ರಿಸರ್ವೇಟಿವ್ ಮಾಡೋಕ್ಕೆ ಅವಕ್ಕೆ ಕೆಮಿಕಲ್ಸ್ ಹಾಕಿರ್ತಾರಂತೆ. ಆ ಕೆಮಿಕಲ್ಸಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಐತಂತೆ. ಅದಕ್ಕೆ ಕ ನಮ್ಮ ಕರ್ನಾಟಕ ಗೌರ್ಮೆಂಟ್ ಕೂಡ ಇವಾಗ ಈ ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ, ಇವು ಯಾತ್ರವ ಗೋಲ್ಗಪ್ಪ ಅವನ್ನ ಕೂಡ ಎಲ್ಲ ಕಡೆ ಟೆಸ್ಟ್ ಮಾಡ್ತಾವ್ರೆ. ಅವಾಗೇ ಬೆಂಗಳೂರಾಗೆ ಒಂದು ಸ್ವಲ್ಪ ಕಡೆ ಟೆಸ್ಟ್ ಮಾಡ್ಯಾರೆ. ಆ ಟೆಸ್ಟ್ ಮಾಡಿರೋತ್ತಾಗೆ ಎಲ್ಲರ ತಗೋನು ಎಲ್ಲ ತಗೋನು ಕ್ಯಾನ್ಸರ್ ಬರೋ ಲಕ್ಷಣಗಳು ಕಾಣ್ತಾವಂತೆ.
ಅಂದರೆ ಫುಡ್ಡನ್ನೇ ಟೆಸ್ಟ್ ಮಾಡ್ಯಾರಾ ಸರ್?
ಹ್ಞೂನಪ್ಪ, ಒಂದು ಹದಿನೈದರಿಂದ ಇಪ್ಪತ್ತರ ತಗೆ ಇಪ್ಪತ್ತು ಪ್ಲೇಸಾಗೆ ಎಲ್ಲ ತಗು ತಗೊಂಡೋಗಿ ಟೆಸ್ಟ್ ಮಾಡಿ ಲ್ಯಾಬಿಗೆ ಕೊಟ್ಟು ಟೆಸ್ಟ್ ಮಾಡ್ಯಾರಂತೆ. ಅದ್ರಾಗ ಏನಾದರೂ ಎಫೆಕ್ಟ್ ಐತಾ ಏನು ಕತೆ ಅಂತ. ಅದ್ರಾಗ ಯಾವ ಅದ್ರಾಗ ಬೆರೆಸಿರೋ ಐಟಮ್ಗಳಿಗೆ ಯಾವುದ್ರಲ್ಲನೋ ಕ್ಯಾನ್ಸರ್ ಬರೋ ಸೂಕ್ಷ್ಮ ಜೀವಾಣುಗಳು ಕಾಣಿಸ್ಕೆ ಕಾಣಿಸ್ಕೊಂಡವಂತೆ. ಹ್ಞೂ, ಅದಕ್ಕೆ ಇವು ಕಂಟಿನ್ಯೂಸ್ ಆಗಿ ತಿಂದರೆ ನಿಜವಾಗೂ ರೋಗ ಬರ್ತೈತೆ. ಕರ್ನಾಟಕ ಗೌರ್ಮೆಂಟೇ ಬ್ಯಾನ್ ಮಾಡೈತೆ ಈ ಅಂಗಡಿಯವ್ರಿಗೆಲ್ಲ, ಇನ್ಮೇಲೆ ಎಚ್ಚರಿಕೆ ಕೊಡ್ತೈತೆ. ಈ ಅಂಗಡಿಯವ್ರು ಇನ್ನೂ ಅದನ್ನ ಇನ್ನೂ ಗಮನಕ್ಕೆ ಹರಿಸಿಲ್ಲ. ಹಿಂಗೆ ಏನಾನ ಹಿಂಗೆ ಬಿಟ್ಟರೆ ಇವ್ರನ್ನ ಹಿಡಿದು ಎಳ್ಕೊಂಡು ಹೋಗ್ತಾರೆ ಜೈಲಿಗೆ.
ಏನು ಹೇಳ್ತಿದ್ದೀರಾ ಸರ್? ನಾವೇನೋ ಹೊಟ್ಟೆ ಪಾಡಿಗೆ ದುಡ್ಕೊಂಡು ತಿಂತಿದ್ದೀವಿ. ನಮ್ಮಂಥವ್ರು ಹೊಟ್ಟೆ ಪಾಡಿಗೆ ರೋಡ್ ಮೇಲೆ ಇಂಥ ಸಣ್ಣ ಅಂಗಡಿಗಳು ಇಟ್ಕೊಂಡು ಹೊಟ್ಟೆ ತುಂಬಿಸ್ಕೊಂತೀವಿ ಸರ್. ನಮ್ಮಂಥವ್ರು ಹೊಟ್ಟೆ ಮೇಲೆ ಬರೆ ಎಳ್ದಂಗೆ ಆಗಲ್ವ ಸರ್ ಗೌರ್ಮೆಂಟು?
ಗೌರ್ಮೆಂಟು ನಿಮ್ಮ ದುಡ್ಕೊಂಡು ತಿನ್ನಬೇಡ್ರಿ ಅಂತ ಹೇಳಿಲ್ಲಪ್ಪ, ಅದಕ್ಕೆ ಹಾಕೋ ಕಲ್ಲರು ಅವೆಲ್ಲ ಯೂಸ್ ಮಾಡಬೇಡ್ರಿ ಅಂತ ಹೇಳಿರೋದು. ಹ್ಞೂ, ಗೌರ್ಮೆಂಟ್ ಅವೇನೆಲ್ಲ ಹೇಳೈತೋ ಅದನ್ನು ಪಾಲಿಸಿದ್ರೆ ಹ್ಞೂ ಹೊಟ್ಟೆ ಪಾಡಿಗೆ ಅಲ್ದಿದ್ರೆ ಏನಾಯ್ತು, ಮನೆ ಜೀವನ ಸಂಸಾರ ಮಾಡೋಕ್ಕೂ ದುಡ್ಕೊಂಡು ತಿಂತೀರ. ಇಲ್ಲಾಂದರೆ ಇದೇ ಥರ ಫುಡ್ಡು ಕಲರ್ ಹಾಕಿ ಕಲರು ಅಟ್ರಾಕ್ಷನ್ ಮಾಡಿ ಜನಗಳಿಗೆ ಕೊಡೋ ಥರ ನೀವು ಹಾಕಿ ಮಾಡಿದ್ರಿ ಅಂದರೆ ನಿಮ್ಮದು ಒಂದು ಟೆಸ್ಟ್ ಮಾಡಿ ನಿಮ್ಮ ಅಂಗಡಿನೂ ಎತ್ತಿಸ್ತಾರೆ. ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಿರೋದು.
ಏನು ಸರ್, ಹಂಗಾರೆ ಇವೆಲ್ಲನೂ ತಿನ್ನಬಾರ್ದು ಅಂತ ಹಂಗಾರೆ ಗೌರ್ಮೆಂಟ್ ಬ್ಯಾನ್ ಮಾಡೋಕ್ಕೆ ಶುರು ಆಗೈತನ್ರಿ?
ಅಪ್ಪ, ಕಬಾಬಿಗಾಗಲಿ ಗೋಬಿ ಮಂಚೂರಿಗಾಗಲಿ ಇದು ಯಾವುದೇ ಥರದ್ದು ಫುಡ್ ಕಲರ್ ಹಾಕಿ ಮಾಡೋಂಗಿಲ್ಲ ಅಂತ ಅವಾಗೆ ಬ್ಯಾನ್ ಆಗೈತಿ. ಅವ್ರಿಗೆ ಗೊತ್ತಿಲ್ಲ, ಏಳು ವರ್ಷ ಜಿಕ್ ಶಿಕ್ಷೆ ಇಲ್ಲಾಂದ್ರೆ ಹತ್ತು ಲಕ್ಷ ದಂಡ ಹಾಕ್ಯಾರೆ. ನಾವು ಪಾನಿಪುರಿ ಮಸಾಲೆ ಪುರಿ ಅವನ್ನ ಅವಾಗೆ ಆಲ್ರೆಡಿ ಟೆಸ್ಟ್ ಮಾಡ್ತಾವ್ರೆ, ಇನ್ನು ಅದನ್ನು ಮಾಡಿ ಬ್ಯಾನ್ ಮಾಡಿದ್ರು ಮಾಡ್ತಾರೆ.
ನೋಡಿದ್ರೇನೆ ಗೊತ್ತಾತೆ, ಕೇಳಿಸ್ಕೊಂಡ್ರೆ ವಾರದಾಗ ಐದಾರು ದಿನ ಇವನ್ನೇ ತಿಂತಿರ್ತೀರಲ್ಲ, ಬಂದು ಕೇಳಿಸ್ಕೊಳ್ರಿ. ಹ್ಞೂ, ತಿಂದು ಕ್ಯಾನ್ಸರ್ ತರಿಸ್ಕೊಂತೀರೋ ಇಲ್ಲ ಅಂದರೆ ಇವಾಗೆ ಬಿಟ್ಟು ಮನೆಗೆ ಒಳ್ಳೇದು ಮಾಡ್ಕೊಂಡು ತಿಂಬೋದು ಕಲ್ತ್ಕೊಂತೀರೋ, ಏನು ಮಾಡ್ತೀರಾ ನೋಡಿರಿ.
ಅಯ್ಯೋ, ನಮಗೆಲ್ಲ ಗೊತ್ತಿಲ್ಲ ಕಣ್ರಿ, ಏನೋ ಟಿ ವಿಗಳ ಸುಮ್ಮನೆ ಹೇಳ್ತಾರೆ, ಅದ್ರಾಗೆಲ್ಲ ಏನು ಅಂಥದ್ದಿರಲ್ಲ ಅಂತ ಅನ್ಕೊಂಡಿದ್ದೆ.
ಅದು ಹೆಂಗಮ್ಮ ಸುಮ್ಮನೆ ಹೇಳ್ತಾರೆ, ಅವರೆಲ್ಲ ಲ್ಯಾಬಿಗೆ ಕೊಟ್ಟು ಪರೀಕ್ಷೆ ಮಾಡಿ ಕಣಮ್ಮ ಹೇಳೋದು, ಸುಮ್ಮ ಸುಮ್ಮನೆ ಹೇಳಲ್ಲ ಅವರು.
ಅಯ್ಯೋ, ನಮಗೆ ಗೊತ್ತಿಲ್ಲ ಸರ್, ಇನ್ಮೇಲೆ ಈ ಥರದ್ದೆಲ್ಲ ತಿನ್ನಲ್ಲ ಸರ್.
ಅದಕ್ಕಿಂತ ಮನೆಗಿರೋ ಪದಾರ್ಥಗಳೇ ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಇವಕ್ಕಿಂತೂ ಇನ್ನೇನಿರ್ತಾವಮ್ಮ ಪದಾರ್ಥಗಳು. ಅದು ಕೊತ್ತಂಬರಿ ಸೊಪ್ಪು, ಪುದೀನ ಅವೆಲ್ಲ ಹಾಕಿದ್ರೆ ಇನ್ನೇನು ಇವ್ರು ಮಾಡೋ ರುಚಿನೇ ಬರುತ್ತಮ್ಮ. ಅದೆಲ್ಲ ಮಾಡ್ಕೊಂಡು ತಿಂಬಕ್ಕೆ ನಿಮ್ಮ ಕೈಲಿ ಆಗಲ್ಲ. ಇಲ್ಲಿ ಬಂದು ಇವೆಲ್ಲ ರೆಡಿಯಾಗಿರೋ ಫುಡ್ನ ತಿಂತೀರ, ಕಾಯಿಲೆ ತಂದ್ಕೊಂತೀರ. ನೋಡಿರಿ, ಹೇಳೋದು ಹೇಳಿದ್ದೀನಿ, ತಿನ್ನೋದು ಬಿಡೋದು ಇನ್ಮೇಲೆ ನಿಮಗೆ ಬಿಟ್ಟಿದ್ದು.
ನೀವು ಕೇಳಿಸ್ಕೊಂತಿದ್ದೀರಲ್ಲೇ, ತೆಗೀರಿ, ಎತ್ತೆಸ್ತಾಕ್ರಿ, ಸಾಕಿ ಪಟ್ನಡಿ ಹೋಗನಿ. ಈ ಬ್ಯಾನ್ ಆಗಿರೋ ಐಟಮ್ಸ್ ಎಲ್ಲ ಏನು ತಿನ್ನಬೇಡ.
ಸರಿ ರೀ, ಆಯಿತು. ಅಯ್ಯೋ, ಇನ್ಮೇಲೆ ಹಂಗಾರಿ ಕಲರ್ ಹಾಕಿರೋ ಫುಡ್ಡೆಲ್ಲ ತಿನ್ನಬಾರ್ದು. ಇನ್ಮೇಲೆ ನಾವು ಮನೆಗೆ ಕಲರ್ ಹಾಕೋಕೆ ಕೇಸರಿ ಬಾತಿಗೆ ಅದಕ್ಕೂ ಇದಕ್ಕೆಲ್ಲ ಕಲರ್ ತರಬಾರ್ದು.
ಆಯ್ತು, ನೀನು ನೋಡಿ, ಆದ್ಯ ಹೋಗಿದ್ದಾಯ್ತಲ್ಲ, ನಡಿ ಮನೆ ಕಡೆಗೆ. ಇದೇನು ಸರ್, ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ ಹಂಗಾದ್ರೆ?
ನಿಮ್ಮ ಹೊಟ್ಟೆ ಮೇಲೆ ಹೊಡೆಯಲ್ಲಪ್ಪ, ಜನಗಳಿಗೆ ಆಹಾರದ ಬಗ್ಗೆನೇ ತಿಳಿ ಹೇಳ್ತಾ ಐತೆ ಗೌರ್ಮೆಂಟ್ ಅಷ್ಟೇ. ನೀವು ಅಷ್ಟೇ ಇಂಥ ಕಲ್ಲರೆಲ್ಲ ಹಾಕ್ದಂಗೆ ಗೌರ್ಮೆಂಟು ಯಾವ ಫುಡ್ನ ಬ್ಯಾನ್ ಮಾಡೈತೆ ಅವೆಲ್ಲ ನೋಡಿ ನೀವು ಕೂಡ ಅವನ್ನ ಹಾಕ್ಬೇಡ್ರಿ. ನಿಮಗೆ ಅಂಗಡಿ ಮಾಡ್ಕೊಂಡು ದುಡ್ಕೋಬೇಕು ಎಂಬ ಇದ್ದಿದ್ದರೆ ಆ ಗೌರ್ಮೆಂಟ್ ಏನೇನು ಬ್ಯಾನ್ ಮಾಡೈತೆ ಆ ಪದಾರ್ಥಗಳನ್ನು ಹಾಕ್ದೇ ಮಾಡಿ ಮಾರಿರಿ, ಏನೂ ಆಗಲ್ಲ, ಗೊತ್ತಾಯ್ತಾ? ನೀವು ಮಾಡಿ ಮಾರೋದು ನಾಲ್ಕರ ಆರೋಗ್ಯ ಚೆನ್ನಾಗಿರಬೇಕು, ತಿನ್ನೋ ವಸ್ತುಗಳು ಆರೋಗ್ಯ ಚೆನ್ನಾಗಿರೋ ಥರ ಮಾಡಿ, ಏನಾಗಲ್ಲ.
ಸರಿ ಸರ್, ಆಯಿತು.
ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಒಂದೆರಡು ದಿನ ಬ್ಯಾನ್ ಮಾಡ್ಯಾರೆ ಅಂತ ಒಂದೆರಡು ದಿನ ಮುಚ್ಚುತ್ತಾರೆ, ಆಮೇಲೆ ಮತ್ತೆ ಅದೇ ಶುರು ಮಾಡ್ತಾರೆ. ಅದೇ ಕಲರ್ಸು, ಅದೇ ಕೆಮಿಕಲ್ಸು, ಅದೇ ಪ್ರಿಜರ್ವೇಟಿವ್ ಪ್ರಿಸರ್ವೇಟಿವ್ಸಲ್ಲಿ ಕೆಮಿಕಲ್ಸ್ ಹಾಕಿ ಈ ಸಾಸು, ಈ ಸೋಯಾ ಸಾಸು, ಈ ಥರದ ಸಾಸುಗಳಲ್ಲಿ ಎಲ್ಲನ ಇರುತ್ತೆ. ಹಾಗಾಗಿ ನೀವು ಅವನ್ನೆಲ್ಲ ಅವಾಯ್ಡ್ ಮಾಡಿ ಫುಡ್ಡನ್ನು, ಹೆಲ್ದಿಯಾಗಿರೋ ಫುಡ್ಡನ್ನು ಮನೇಲೇ ಮಾಡ್ಕೊಂಡು ತಿನ್ನಿ. ಈ ಬ್ಯಾನ್ ಆಗಿರೋ ಐಟಮ್ಸ್ ಎಲ್ಲ ತಿನ್ನಬೇಡಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ ಅಲ್ವಾ? ಸರಿಯಪ್ಪ, ನಿಮ್ಮ ಆರೋಗ್ಯ ನೀವು ನೋಡ್ಕೊಳ್ಳಿ, ನಾನಿನ್ನು ಬರ್ತೀನಿ.